ಇದು ತುಂಬ ಸ್ವಲ್ಪ ಭಾವನಾತ್ಮಕವಾದ ಕತೆ, ತುಂಬ ಅರ್ಥಪೂರ್ಣವಾದಂಥ ಕತೆ. ಸಾಮಾನ್ಯವಾಗಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಯಾರಾದರೂ ಭಿಕ್ಷುಕರು ನಮ್ಮನ್ನು ಸ್ವಾಮಿ ಧರ್ಮ ಮಾಡಿ ಸ್ವಾಮಿ ಅಂತ ಕೇಳ್ಕೊಂಡು ಬಂದರೆ, ಯೋ ಏನಾಗಿದೆಯಾ ನಿನಗೆ, ಕಡಿದ್ರೆ ಊರಿಗೆಲ್ಲ ಬಾಡಾಗಂಗಿದ್ದೀಯಾ, ದುಡ್ಕೊಂಡು ತಿನ್ನೋಕೆ ಏನಾಗಿದೆ ನಿನಗೆ? ಹೀಗೆ ನಾವು 1 ರೂಪಾಯಿ ಹಾಕ್ತೀವೋ 10 ರೂಪಾಯಿ ಹಾಕ್ತೀವೋ, ಆದರೆ ಅವನ ಇಡೀ ಜೀವನ ಪೂರ್ತಿ ನೆನ್ಪಿಟ್ಕೊಳ್ಳಂಗೆ ಬೈದು ಬರ್ತೀವಿ. ಈಗ ಸಿಗ್ನಲ್ ಹತ್ರ ಯಾರೋ ಬರ್ತಾರೆ, ಸ್ವಾಮಿ ದಾನ ಮಾಡಿ ಅಂತಾರೆ. ಹೀಗೆ ನಿಮ್ಮನ್ನು ಸಹಾಯ ಕೇಳಿಕೊಂಡು ಭಿಕ್ಷೆ ಕೇಳಿಕೊಂಡು ಬಂದವರನ್ನು ನಾವು, ಏ ಇದೇನು ನೋಡ್ಲಿಕ್ಕೆ ಇಷ್ಟು ಚೆನ್ನಾಗಿದೆಯಾ, ಇಷ್ಟು ಗಟ್ಟಿಮುಟ್ಟಾಗಿದೆಯಾ, ಯಾಕೆ ನೀನು ಭಿಕ್ಷೆ ಬಿಡ್ತಾ ಇದೆಯಾ, ನಾಚಿಕೆ ಆಗಲ್ವಾ ಅಂತ ಏನೋ ಅಂದ್ಬಿಡ್ತೀವಿ. ಆದರೆ ಅದರ ಹಿಂದಿನ ಕತೆ ಯಾರಿಗೆ ಗೊತ್ತಯ್ಯ ಅಲ್ವಾ? ಯಾರಿಗೆ ಗೊತ್ತು? ಕೈಕಾಲು ಅಂದರೆ ನೋಡ್ಲಿಕ್ಕೆ ಚೆನ್ನಾಗಿದ್ದವರೆಲ್ಲ ತುಂಬ ಚೆನ್ನಾಗಿ ಬದುಕ್ಬೋದು ಅಂತನಾ? ಇಲ್ಲ. ಮನಸ್ಸು ಒಳಗಡೆಯಿಂದ ದುಃಖಕ್ಕೊಳಗಾದಾಗ, ಡಿಪ್ರೆಷನ್ಗೆ ಹೋದಾಗ, ಜಿಮ್ ಬಾಡಿ ಇದ್ರೇನು ಏನು ಬಾಡಿ ಇದ್ರೇನು, ಅಂತರಂಗವೇ ಕೊಳೆತು ನಾರೋಕ್ಕೆ ಶುರುವಾದಾಗ, ಅಥವಾ ಅಂತರಂಗದಲ್ಲೊಂದು ಬಡತನ ಬಂದಾಗ, ಅಥವಾ ಯಾರದೋ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸಬೇಕಾದಾಗ, ಒಂದೊಂದು ತುತ್ತಿಗೂ ಪರದಾಡೋ ಪರಿಸ್ಥಿತಿ ಬಂದಾಗ, ನೀವೇ ಯೋಚನೆ ಮಾಡೋಣ, ಏನೋ ಹಣೆ ಬರ ಕೆಟ್ಟು ಎಲ್ಲವೂ ಹೊರಟೋಯ್ತು, ನಾಳೆ ಇಷ್ಟು ದಿನ ಆ ಹುಡುಗಿ ಸಿಗಲಿಲ್ಲ, ಈ ಹುಡುಗ ಸಿಗಲಿಲ್ಲ, ಅದು ಬರಲಿಲ್ಲ, ಇದು ಬರಲಿಲ್ಲ ಅಂತ ಅಳುತ್ತಿದ್ದವರು, ಆ ಬಟ್ಟೆ ಇಕ್ಕಲಿಲ್ಲ, ಈ ಡ್ರೆಸ್ ಇಕ್ಕಲಿಲ್ಲ, ಆ ಒಡವೆ ಇಕ್ಕಲಿಲ್ಲ, ಅವನಂಗೆ ಕಾರ್ ತಗೊಳ್ಳಿಲ್ಲ ಅಂತ ಅಳುತ್ತಿದ್ದವರು, ಏನೋ ಹಣೆ ಬರ ಕೆಟ್ಟು ಎಲ್ಲವೂ ಕಿತ್ಕೊಂಡು ಹೊರಟೋಯ್ತು, ನಾಳೆಯಿಂದ ಅಯ್ಯೋ ಮಧ್ಯಾಹ್ನ ಊಟಕ್ಕೇನು ಮಾಡೋದು ಅನ್ನೋ ಸ್ಥಿತಿ ಬರುತ್ತೆ ಅನ್ನೋದಾದರೆ ನಾವು ಯಾರನ್ನಾದ್ರೂ ಕೇಳ್ತೀವೋ ಇಲ್ವೋ? ಸ್ಟಿಲ್ ನಮ್ಮ ಕೈಕಾಲು ಗಟ್ಟಿ ಇದ್ದಾವೆ, ಚೆನ್ನಾಗಿದ್ದೀವಿ, ಬಟ್ ಏನು ರಾತ್ರೋರಾತ್ರಿ ದರಿದ್ರತನ ಬಂದುಬಿಡ್ತು. ಅಯ್ಯ ಒಂದು 30 ರೂಪಾಯಿ ಕೊಡಿ, ತಿಂಡಿ ಮಾಡ್ಕೊಳ್ತೀನಿ. ಏಯ್ ನೋಡ್ಲಿಕ್ಕೆ ಒಳ್ಳೆ ದಾಂಡ್ಗ ಇದ್ದಂಗಿದ್ದೀಯಾ, ದುಡ್ಡು ತಿನ್ಲಿಕ್ಕೆ ಏನಾಗಿದೆ ನಿನಗೆ ಅಂತ ಯಾರು ಅಂದ್ಬಿಡ್ತಾರೆ. ಅವಾಗ ನಮಗೆ ಬೇಜಾರಾಗುತ್ತೋ ಇಲ್ವೋ? ನೋಡ್ಲಿಕ್ಕೆ ಚೆನ್ನಾಗಿದ್ದಿ ಹೌದು, ಬಟ್ ರಾತ್ರೋರಾತ್ರಿ ನಮ್ಮ ಬದುಕಲ್ಲಿ ನಡೆದ ದುರಂತ ಯಾರಿಗೆ ಗೊತ್ತು? ಇದಕ್ಕೊಂದು ಕತೆ ಹೇಳ್ತಾರೆ ನಮ್ಮ ಹಿರಿಯರು. ಒಬ್ಬ ವ್ಯಕ್ತಿ ಶ್ರೀಮಂತ, ಎಜುಕೇಟೆಡ್, ಆತ ಒಂದು ದೇವಸ್ಥಾನಕ್ಕೆ ಹೋಗ್ತಾನೆ. ಒಳ್ಳೆ ಭಾಳ ಶ್ರೀಮಂತ ವ್ಯಕ್ತಿ, ಎಲ್ಲ ರೀತಿಯಲ್ಲೂ ಬಹಳ ಸಿರಿವಂತ ಆಗಿರ್ತಕ್ಕಂಥ ಆತ ಒಂದು ದೇವಸ್ಥಾನಕ್ಕೆ ಹೋಗ್ತಾನೆ, ಪೂಜೆ ಮಾಡಿಸ್ಕೊಳ್ತಾನೆ, ದೇವರಲ್ಲಿ ಪ್ರಾರ್ಥನೆ ಮೊರೆಗಳನ್ನು ಇಡ್ತಾನೆ. ಮತ್ತು ದೇವಸ್ಥಾನದಿಂದ ಹೊರಗಡೆ ಬಂದು ಕಾರ್ ಹತ್ತಬೇಕು ಅನ್ನೋಷ್ಟರಲ್ಲಿ ಅಲ್ಲಿ ಎಷ್ಟೊಂದು ಜನ ಭಿಕ್ಷುಕರಿರ್ತಾರೆ. ಅಯ್ಯೋ ಪಾಪ ಅವ್ರದ್ದು ಒಂದು ಬದುಕಲ್ವಾ ಅಂತ ಎಲ್ಲರಿಗೂ 100-100 ರೂಪಾಯಿ ಹಾಕ್ಲಿಕ್ಕೆ ಹೋಗ್ತಾನೆ. ಅಲ್ಲೇ ಪಕ್ಕದಲ್ಲಿ ಒಬ್ಳು ಇಡ್ಲಿ ಮಾರ್ತಾ ಇರ್ತಾಳೆ ಹೆಂಗಸು.
ಈ ಶ್ರೀಮಂತ ವ್ಯಕ್ತಿ ಅವರೆಲ್ಲರ ತಟ್ಟೆಗೂ 10-10 ರೂಪಾಯೋ 100-100 ರೂಪಾಯೋ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾನೆ. ಅಷ್ಟೊತ್ತಿಗೆ ಆ ಇಡ್ಲಿ ಅವಳು, ಸ್ವಾಮಿ ಸಾರ್ ಈ ಇಡ್ಲಿ ಕೊಡಿಸಿ ಸರ್, ಅದ್ರ ಬದಲು 10 ರೂಪಾಯಿ 20 ರೂಪಾಯಿ ಕೊಟ್ಟರೆ ಅವ್ರಿಗೆ ಹೊಟ್ಟೆ ತುಂಬಲ್ಲ, ಒಂದೊಂದು ಪ್ಲೇಟ್ ಇಡ್ಲಿ ಕೊಡಿಸ್ಬಿಡಿ, ನನಗೂ ವ್ಯವಹಾರ ಆಗುತ್ತೆ, ಅವ್ರಿಗೂ ಹೊಟ್ಟೆ ತುಂಬ್ದಂಗೆ ಆಗುತ್ತೆ ಅಂತ. ಅಯ್ಯೋ ಹೌದಲ್ವಾ, ಸರಿ ಆಯಿತು, ಇವರೆಲ್ರಿಗೂ ಏನೋ ಒಂದು 10 ಜನ ಇರ್ಬೋದು, ಅವರೆಲ್ರಿಗೂ ಒಂದೊಂದು ಪ್ಲೇಟ್ ಇಡ್ಲಿ ಕೊಡವ ಅಂತ ಆ ಇಡ್ಲಿಗೆ ಆಗುವಷ್ಟು ಹಣವನ್ನು ಆ ಇಡ್ಲಿಯವಳಿಗೆ ಕೊಟ್ಟ. ಇನ್ನೇನು ಎಲ್ಲವನ್ನು ಕೊಟ್ಟು ಕಾರ್ಗೆ ಹತ್ತಬೇಕು ಅನ್ನೋ ಅಷ್ಟರಲ್ಲಿ ಇನ್ನೊಬ್ಬ ಭಿಕ್ಷುಕ ಯುವಕ ಓಡ್ ಬಂದ. ಸ್ವಾಮಿ ಸ್ವಾಮಿ ಸ್ವಾಮಿ, ನನಗೊಂದು ಇಡ್ಲಿ ಕೊಡಿಸಿ ಸ್ವಾಮಿ. ಅಯ್ಯೋ ಹೌದಾ, ಸರಿನಪ್ಪ ಆಯಿತು, ಏನಮ್ಮ ಇಡ್ಲಿ ಅಮ್ಮ, ಈ ಹುಡುಗಂಗೊಂದು ಇಡ್ಲಿ ಕೊಟ್ಬಿಡಮ್ಮ ಅಂತ ಹೇಳಿ ಆ ಇಡ್ಲಿ ಅವಳಿಗೆ ಕೊಡು ಅಂತ ಒಂದು 30-40 ರೂಪಾಯಿ ಕೊಟ್ಟು ಕಾರ್ ಹತ್ಲಿಕ್ಕೆ ಹೋದ. ಅವನಿನ್ನೂ ಹತ್ತಿ ಕಾರ್ ಸ್ಟಾರ್ಟ್ ಮಾಡಿಲ್ಲ. ಈ ಹುಡುಗ ಯಾರು ಬಂದು ನನಗೊಂದು ಇಡ್ಲಿ ಕೊಡಿಸಿ ಅನ್ನಲ್ಲ, ಇಡ್ಲಿ ಕೈಗೆ ಸಿಕ್ಕಿತ್ತು, ಆತ ಇಡ್ಲಿ ತಿಂತಾ ಇದ್ದ. ಅಷ್ಟೊತ್ತಿಗೆ ಇನ್ನೊಂದು ಕಾರು, ಇನ್ನೊಬ್ಬ ಶ್ರೀಮಂತ ಬಂದ. ಈ ಇಡ್ಲಿಯನ್ನು ಅರ್ಧಂಬರ್ಧ ತಿಂದಿದ್ನಲ್ಲ, ಆ ಇಡ್ಲಿಯನ್ನು ಅಲ್ಲೇ ಇಟ್ಬಿಟ್ಟು ಇನ್ನೊಬ್ಬ ಶ್ರೀಮಂತ ಬಂದಲ್ಲ, ಬಡ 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 ಅವನ ಹತ್ರ ಹೋಗಿ ಸ್ವಾಮಿ ಸ್ವಾಮಿ ಊಟ ಮಾಡಿ 3 ದಿನ ಆಯಿತು, ಒಂದು ಇಡ್ಲಿ ಕೊಡಿಸಿ ಸ್ವಾಮಿ ಅಂತ ಅಳೋಕೆ ಶುರು ಮಾಡ್ದ. ಈ ಮೊದ್ಲು ಇಡ್ಲಿ ಕೊಡಿಸಿದ್ನಲ್ಲ, ಅವನಿಗೆ ಅರೆ ಏನು ಕಳ್ಳನ ಮಗ ಇವನು, ಅಲ್ಲ ಈಗೇನು ನನ್ನ ಹತ್ರ ಇಡ್ಲಿ ಇಸ್ಕೊಂಡು ತಿಂದಿದ್ದಾನೆ, ಅಥವಾ ನನ್ನ ಹತ್ರ ಹಣ ಇಸ್ಕೊಂಡು ಅಥವಾ ಇಡ್ಲಿ ಕೊಡಿಸಿದ್ದೀನಿ, ಆ ಇಡ್ಲಿ ಅರ್ಧಂಬರ್ಧ ತಿಂದು ಅಲ್ಲಿ ಹಾಕ್ಬಿಟ್ಟು ಯಾರೋ ಹೊಸಬ ಶ್ರೀಮಂತ ಬಂದ ಅಂದ್ಕೊಂಡು ಅಲ್ಲಿ ಹೋಗಿ ಅಯ್ಯೋ ಸ್ವಾಮಿ 3 ದಿನ ಆಯ್ತು ಊಟ ಮಾಡಿ ಅಂತ ಸುಳ್ಳು ಹೇಳ್ತಾನಲ್ಲ, ಹೇ ಇರಲಿ ಇವನಿಗೆ ಮಾಡ್ತೀನಿರು ಅಂತ ಕಾರಿಂದ ಹೊರಗಡೆ ಬಂದು ಆ ಹುಡುಗನನ್ನು ಕೊಳಪಟ್ಟು ಇಟ್ಕೊಂಡು, ಹೇ ಏನು ನಿಂದು ನಾಟಕದ ಜೀವನ, ಈಗಿನ್ನೂ ಇಡ್ಲಿ ತಿಂದಿದೀಯಾ, ಇನ್ನೂ ಅರ್ಧಂಬರ್ಧ ತಿಂದಿದೀಯಾ, ಮತ್ತೆ ಅಲ್ಲಿ ಇನ್ನೊಬ್ಬನ ಹತ್ರ ಹೋಗಿ ಇಡ್ಲಿ ಕೊಡ್ಸು ಅಂತೀಯ, ಏನು ದುರಾಸೆನ ನಿಂದು, ತಿನ್ನೋದಕ್ಕೊಂದು ಮಿತಿ ಬೇಡವನೆಯ, ಏನು ಹಸಿವಿಗೊಂದು ಮಿತಿ ಇಲ್ವಾ ಅಂತ ಆ ಹುಡುಗನನ್ನು ಬೈಲಿಕ್ಕೆ ಶುರು ಮಾಡ್ತಾನೆ. ಆಗ ಆ ಹುಡುಗ ಹೇಳೋ ಮಾತಿದೆಯಲ್ಲ, ಈ ಶ್ರೀಮಂತ ಏನಂದ, ಕೊಳಪಟ್ಟಿ ಹಿಡ್ಕೊಂಡ, ನಿನ್ನ ಹಸಿವಿಗೊಂದು ಮಿತಿ ಬೇಡ, ಏನ್ ದುರಾಸನೆಯ ನಿಂದು, ನಾನಿನ್ನು ಈಗಿನ್ನು ಇಡ್ಲಿ ಕೊಡಿಸಿದ್ದೀನಿ, ತಿಂತಾ ಇದ್ದೀಯಾ, ಅರ್ಧಂಬರ್ಧ ತಿಂದಿದ್ದೀಯಾ, ಮತ್ತಾಲೆ ಒಬ್ಬನ ಹತ್ರ ಹೋಗಿ ಸ್ವಾಮಿ 3 ದಿನ ಆಯಿತು ಊಟ ಕೊಡಿಸಿ ಇಡ್ಲಿ ಕೊಡಿಸಿ ಅಂತೀಯ, ನಾಚಿಕೆ ಆಗಲ್ಲ ನಿನಗೆ, ನಿನ್ನ ಹಸಿವಿಗೊಂದು ಮಿತಿ ಬೇಡವಾ ಅಂತ ಬೈದಾಗ ಆ ಹುಡುಗ ಹೇಳ್ತಾನೆ, ಸ್ವಾಮಿ ನನ್ನ ಹಸಿವಿಗೊಂದು ಮಿತಿ ಇದೆ, ಆಯಿತು ಒಪ್ಕೊಳ್ತೀನಿ, ನನ್ನ ಮನೆಯಲ್ಲಿರುವ ಅಥವಾ ನಾನು ಏನಾದರೂ ತಿನ್ಲಿಕ್ಕೆ ತರ್ತೀನಿ ಅಂತ ಕಾಯ್ತಾ ಇರುವ ನನ್ನ ಅಮ್ಮ ನನ್ನ ತಂಗಿ, ಅವರ ಹಸಿವಿಗೆ ಏನು ಮಿತಿ ಹೇಳಲಿ ನಾನು, ಅವರ ಹಸಿವಿಗೆ ಏನು ಮಿತಿ ಕೊಡಲಿ ನಾನು? ಹಂಗಂದಿದ್ದೆ ತಡ ಆ ಶ್ರೀಮಂತನ ಒಳಗಣ್ಣು ತೆರೀತು.
ಆ ಶ್ರೀಮಂತನ ಸಿಟ್ಟು ಏನಿತ್ತು ಅಂದರೆ, ಇಡ್ಲಿ ಈಗಿನ್ನೂ ಕೊಡಿಸಿದ್ದೀನಿ, ಮತ್ತೊಬ್ಬರ ಹತ್ರ ಹೋಗಿ ಕೇಳ್ತಾ ಇದ್ದಾನಲ್ಲ, ಎಂಥ ದುರಾಸೆ ಈ ಭಿಕ್ಷುಕನದ್ದು ಅಂತ ಆತನ ಸಿಟ್ಟು. ಆದರೆ ಈ ಹುಡುಗ ಹೇಳ್ತಾನೆ, ಸ್ವಾಮಿ ನನಗೇನೋ ಆಯಿತು, ಆದರೆ ನಾನೇನಾದರೂ ತಿನ್ಲಿಕ್ಕೆ ತರ್ತೀನಿ ಅಂತ ಕಾಯ್ತಾ ಇರೋ ನನ್ನ ರೋಗ ಬಂದಿರುವ ತಾಯಿ ಮತ್ತು ಚಿಕ್ಕ ವಯಸ್ಸಿನ ತಂಗಿ ಮನೇಲಿದ್ದಾಳಲ್ಲ, ಅವಳಿಗೆ ನಾನು ಏನು ಕೊಡಲಿ, ಅವರ ಹಸಿವಿಗೆ ನಾನು ಏನು ಹೇಳಲಿ? ಆ ಶ್ರೀಮಂತನಿಗೆ ಹೃದಯ ಹೊಡೆದೋದಂಗೆ ಆಗ್ಬಿಡುತ್ತೆ. ಅಯ್ಯಪ್ಪ, ಎಂಥ ತಪ್ಪು ಮಾಡಿಬಿಟ್ಟೆ, ಒಂದು ಇಡ್ಲಿಯನ್ನು ಹೋಗಿ ಇನ್ನೊಬ್ಬನ ಹತ್ರ ಕೇಳಿದ್ದೇ ಅಫೆನ್ಸ್ ಅಥವಾ ಅದೇ ದೊಡ್ಡ ತಪ್ಪು ಅಂತ ನಾನು ಆ ಹುಡುಗನಿಗೆ ಬೈದು ಬಿಟ್ನಲ್ಲ, ಛೇ. ಅವನು ಅಂದ್ಕೊಳ್ತಾನೆ, ದೇವರು ಕೂಡ ನನ್ನನ್ನು ಕ್ಷಮಿಸೋದಿಲ್ಲ, ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದನಲ್ಲ, ಒಬ್ಬನ ಹಸಿವಿನ ವಿಚಾರದಲ್ಲಿ ನಾನು ಇಷ್ಟೊಂದು ಅನುಮಾನ ಪಟ್ಟೆ, ಅವನು ಒಬ್ರನ್ನ ಕೇಳ್ತಾನೋ ಇಬ್ರನ್ನ ಕೇಳ್ತಾನೋ 500 ಜನನ ಕೇಳ್ತಾನೋ, ನಾನು ಇಡ್ಲಿ ಕೊಡಿಸ್ದೆ ಅಲ್ಲಿಗೆ ಮುಗೀತು ನೋಡು, ನಾನು ಈಗಿನ್ನೂ ಕೊಡಿಸಿದ್ದೀನಿ, ಮತ್ತಾಲೆ ಅಲ್ಲಿ ಓಡೋಗಿದ್ದಾನೆ. ಅರೆ, ಆ ಭಿಕ್ಷುಕನನ್ನು ಫಾಲೋ ಮಾಡಲಿಕ್ಕೆ ನೀವು ಇಲ್ಲಿ ಬಂದಿರೋದು ಇಲ್ಲ ಅಂದರೆ ಯೋಚನೆ ಮಾಡಿ. ಆ ಭಿಕ್ಷುಕ ಹುಡುಗ ನನ್ನ ತಾಯಿ ನನ್ನ ತಂಗಿ ಮನೇಲಿ ಕಾಯ್ತಿದ್ದಾರೆ, ಅವ್ರಿಗೂ ಹೊಟ್ಟೆ ಅಂತ ಇದೆ, ಅವ್ರಿಗೂ ಹಸಿವಾಗುತ್ತೆ, ಅವ್ರಿಗೂ ಕಾಯಿಲೆ ಬಂದಿದೆ, ಅವ್ರಿಗೂ ನಾನು ಊಟ ತಗೊಂಡು ಹೋಗಿ ಬಡಿಸಬೇಕು, ಊಟ ತಗೊಂಡು ಹೋಗಬೇಕು ಅಂದಾಗ, ಓ ದೇವರೇ, ಆ ಶ್ರೀಮಂತನಿಗೆ ಆ ಸಮಯದಲ್ಲಾದ ಒಂದು ಜ್ಞಾನೋದಯ ಇದೆಯಲ್ಲ, ಇನ್ಯಾವತ್ತೂ ಇನ್ಯಾರನ್ನೂ ಹಸಿವಿನ ವಿಚಾರವಾಗಿ ಅಥವಾ ಅವ್ರ ಹಿನ್ನೆಲೆ ಗೊತ್ತಿಲ್ಲದೆ ನಾವು ಅವ್ರ ಬಗ್ಗೆ ಕೋಪ ಮಾಡಿಕೊಳ್ಳೋದು, ಅಪಪ್ರಚಾರ ಮಾಡೋದು, ಅಥವಾ ಅವ್ರ ಮೇಲೆ ದ್ವೇಷ ಬೆಳೆಸ್ಕೊಳ್ಳೋದು, ಅಥವಾ ಅವರನ್ನು ಕೀಳಾಗಿ ಕಾಣೋದು ಮಾಡಬಾರದು. ಅವ್ರ ಹಿಂದಿನ ಕತೆ ಏನಿರುತ್ತೋ ಯಾರಿಗೆ ಗೊತ್ತು? ಭಿಕ್ಷುಕರಿಗೆ ನಾಲ್ಕು ಕಾಸು ಹಾಕ್ತೀವ, ಮುಗೀತು. ಅವನು ದಪ್ಪಗಿದ್ದಾನ, ಕುಳ್ಳಗಿದ್ದಾನ, ಗಟ್ಟುಮುಟ್ಟಾಗಿದ್ದಾನ, ಕಡಿದ್ರೆ ಊರಿಗೆಲ್ಲ ಬಾಡ ಆಗ್ತಾನ, ಏನಾಗ್ತಾನ, ನಮಗದು ಬೇಕಿಲ್ಲ. ಹಾಕೋಕೆ ಇಷ್ಟ ಇತ್ತ ಹಾಕಬೇಕು. ನಾವೇನು ಮಾಡಿಬಿಡ್ತೀವಿ, ನೋಡು ಇಷ್ಟು ಗಟ್ಟುಮುಟ್ಟಾಗ ಅವನೇ, ಇವನು ಭಿಕ್ಷೆ ಬೇಡಿ ತಿಂತಾವನೆ. ಇದು ಈ ಕತೆ ವೈಯಕ್ತಿಕವಾಗಿ ನನಗೆ ಬಹಳ ಆಪ್ತ ಅನಿಸಿದಂಥ ಕತೆ. ಯಾರಿಗಾದರೂ ಸಹಾಯ ಮಾಡಬೇಕಾ, ಮಾಡಿಬಿಡಿ, ಆದರೆ ಹಂಗಿಸ್ಬೇಡಿ. ಹಂಗಿಸ್ಬೇಡಿ ಅನ್ನೋದಕ್ಕಿಂತ ನೋಡು ಒಳ್ಳೆ ದಾಂಡಗ ಇದ್ದಂಗೆ ಅವನೇ. ನನಗೂ ತುಂಬ ಜನ ಹೇಳಿದವರು ಇದ್ದಾರೆ. ನನಗೇನು ಹೇಳ್ತಾರೆ, ಏಯ್ ಅಂದರೆ ಇವಾಗಲ್ಲ, ಭಾಳ ಹಿಂದೆ, ಒಳ್ಳೆ ನೋಡಲಿಕ್ಕೆ ಒಳ್ಳೆ ವಿದ್ಯಾವಂತನ ಥರ ಇದೆಯಾ, ದುಡ್ಕೊಂಡು ತಿನ್ನೋಕೆ ಏನಾಗೈತೆ, ಒಳ್ಳೆ ಭಾಷಣ ಬಿಕ್ಕೊಂಡು ಕೂತಿರ್ತೀಯಲ್ಲ ಯಾವಾಗಲೂ, ನನಗೆ ಅಂದಿದ್ದಾರೆ ಸ್ವಾಮಿ.
ಹೌದಲ್ಲ? ಅಂಥ ಸಮಯದಲ್ಲಿ ಒಂದೋ ಅನಿಸಿಕೊಂಡವನು, ಯಾರು ಬೈಸ್ಕೊಂಡನಲ್ಲ, ಈಗ ನಾನೇ ಅಂದ್ಕೊಳ್ಳಿ, ನನಗೆ ಬೈದರು, ನಾನು ತುಂಬ ದೀರ್ಘವಾಗಿ ನಾನು ನನ್ನ ಸಾಧನೆಯ ಹಾದಿಯಲ್ಲಿ ಉಳಿಬೇಕು ಅಂದರೆ ಒಂದು ಹಂತದವರೆಗೂ ನಾನು ಅದನ್ನು ಸಹಿಸ್ಕೊಳ್ಬೇಕು. ಏನೋ ಗೊತ್ತಿಲ್ಲದಲೇ ಅಂದರು, ಗೊತ್ತಿದ್ರೆ ಪಾಪ ಅಂತಿದ್ರ ಅಂತ ಸುಮ್ಮನೆ ಆಗಬೇಕು. ಯೇಸುಕ್ರಿಸ್ತರನ್ನು ಶಿಲುಬೆಗೆ ಹಾಕಿದಾಗ ಆ ಯೇಸುಕ್ರಿಸ್ತ ಮಹಾನುಭಾವ ಆ ಶಿಲುಬೆಗೆ ಹಾಕಿದವರನ್ನು ನೋಡಿ ಹೇಳ್ತಿದ್ದಂತೆ, ಭಗವಂತ ಇವರೆಲ್ಲರನ್ನು ಕ್ಷಮಿಸ್ಬಿಡಪ್ಪ, ಯಾಕಂದರೆ ಪಾಪ ಅವರಿಗೆ ಸತ್ಯ ಗೊತ್ತಿಲ್ಲ, ಅವ್ರೇನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವಿಲ್ಲ, ಪಾಪ ಗೊತ್ತಿದ್ರೆ ಅವರು ಆಕೆ ತಪ್ಪು ಮಾಡ್ತಿರ್ಲಿಲ್ಲ, ಹಾಗಾಗಿ ಅವರನ್ನು ಕ್ಷಮಿಸಿಬಿಡು ಅಂತಾನೆ. ಅಂದರೆ ನಮಗೆ ಹಾಗೆ ಕಟುವಾದ ಮಾತುಗಳನ್ನು ಯಾರಾದರೂ ಹೇಳಿದಾಗ ಭಗವಂತನಲ್ಲಿ ನಾವು ಅವರ ಕುರಿತು ಪ್ರಾರ್ಥನೆ ಮಾಡಬೇಕು, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ. ಅರ್ಥ ಆಯ್ತಲ್ಲ? ಹಾಗಾಗಿ ಅವರ ಹಿನ್ನೆಲೆ ಅಥವಾ ಅವರ ಕತೆ ಏನಿದೆ, ಅವರ ದುಃಖ, ಮೇಲ್ನೋಟಕ್ಕೆ ಡ್ರೆಸ್ ಹಾಕೊಂಡು ಚೆನ್ನಾಗಿ ಓಡಾಡ್ತಿರ್ಬೋದು, ಬಟ್ ಒಳಗಡೆ ಏನು ದುಃಖ ಇದೆ ಯಾರಿಗೆ ಗೊತ್ತು? ಒಬ್ಬ ಟೈಲರ್ ಅಂಗಡಿಯವನು, ಆ ಅಂಗಡಿ ತುಂಬ ಹೊಸ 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 ಬಟ್ಟೆ, ಆ ಅಂಗಡಿ ತುಂಬ ಕಣ್ಣಿಗೆ ರಾಚುವಂತಹ ಬಟ್ಟೆಗಳನ್ನು ಹಾಕೊಂಡು ಅಥವಾ ಬಟ್ಟೆಗಳನ್ನು ನೇತಾಡ್ತಾ ಇರ್ತವೆ. ಒಬ್ಬ ಟೈಲರ್ ಅಂಗಡಿಯಲ್ಲಿ ಇರ್ತಕ್ಕಂತಹ ಬಣ್ಣ ಬಣ್ಣದ ಬಟ್ಟೆಗಳನ್ನು ನೋಡಿದ ತಕ್ಷಣ, ಓ ಈ ಟೈಲರ್ ಹತ್ರ ತುಂಬ ಹಣ ಇದೆ ಅಥವಾ ಈ ಟೈಲರ್ ಹತ್ರ ತುಂಬ ಡ್ರೆಸ್ಗಳಿದ್ದಾವೆ, ಈತ ಶೋಕಿವಾಲ ಅಂತ ಹೇಳಿಕ್ಕಾಗುತ್ತಾ? ಇನ್ಯಾರೋ ಹೊಲಿಲಿಕ್ಕೆ ಕೊಟ್ಟೋಗಿರ್ತಕ್ಕಂತಹ ಬಟ್ಟೆಗಳು, ಆ ಟೈಲರ್ ಅಂಗಡಿಯವನ ಅಂಗಡಿಯಲ್ಲಿರ್ತಕ್ಕಂತಹ ಬಣ್ಣ ಬಣ್ಣದ ಬಟ್ಟೆಗಳನ್ನು ನೋಡಿ ಟೈಲರ್ ಅಂಗಡಿಯವನು ಶೋಕಿವಾಲ ಅಂತ ಅನ್ಲಿಕ್ಕಾಗುತ್ತಾ? ಇಲ್ಲ. ಆತ ಕಡು ಬಡವನಿರ್ಬೋದು, ಆತನ ಮನೆಯ ಬೀರಿನಲ್ಲಿ ಒಂದು ಡ್ರೆಸ್ ಕೂಡ ಇಲ್ಲದೆ ಇರ್ಬೋದು. ಹಾಗೆ ಮೇಲ್ನೋಟಕ್ಕೆ ನಾವು ಯಾವುದನ್ನು ಅಳಿಲಿಕ್ಕೆ ಹೋಗಬಾರದು ಅನ್ನೋದನ್ನು ಈ ಕತೆ ಮೂಲಕ ನಾವು ಅರ್ಥ ಮಾಡಿಕೊಳ್ಬೇಕು. ಅರ್ಥ ಆಯ್ತಲ್ಲ?